Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಇವತ್ತು ಎಕ್ಸಸೈಸ್ ಎಲ್ಲ ಮುಗಿಸಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಕಾಫಿ ಟೀ ಏನೂ ಬೇಡ ಅಂತ ಹೇಳಿ ಪೊಮೊಗ್ರಾನೆಟ್ ಜ್ಯೂಸನ್ನು ಕುಡಿದ್ವಿ ಎಲ್ಲರೂ. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ನಲ್ಲಿ ಫ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಸ್ವಲ್ಪ ತಿಂಡಿ ತಡವಾದರೂ ಪರವಾಗಿಲ್ಲ, ಜ್ಯೂಸ್ ಕುಡ್ದಿರ್ತೀವಲ್ವ, ಸೊ ಮ್ಯಾನೇಜ್ ಆಗುತ್ತೆ. ಆ ರೀತಿಯಾಗಿ ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ. ಆದಷ್ಟು ಐಸ್ ಕ್ಯೂಬನ್ನು ಏನೂ ಹಾಕಲಿಲ್ಲ, ಹಾಗೆಯೇ ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ವಿ. ಸೊ ಇದಕ್ಕೆ ಜಾಸ್ತಿ ನಾನು ಹಾಲನ್ನು ಹಾಕಿರ್ತೀನಿ, ನೀರನ್ನು ಹಾಕಲ್ಲ. ಪೊಮೊಗ್ರಾನೆಟು ಮತ್ತು ಹಾಲನ್ನು ಹಾಕಿ ಮಾಡ್ತೀನಿ. ಬೇಕಂದವರು ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಶುಗರ್ ಏನು ಕೂಡ ಆ್ಯಡ್ ಮಾಡೋದಿಲ್ಲ ಪೊಮೊಗ್ರಾನೆಟ್ ಜ್ಯೂಸಿಗೆ. ಅದೇ ರೀತಿಯಾಗಿ ತಿಂಡಿಗೆ ನಾನಿವತ್ತು ಸೀಸನ್ ವೈಸಲ್ಲಿ ಮಾಡುವಂಥ ತಿಂಡಿ ಅಂತ ಹೇಳ್ಬೋದು. ಯಾಕಂದರೆ ಈ ಟೈಮ್ನಲ್ಲಿ ಚೆನ್ನಾಗಿ ಸಿಗೋ ಅಂಥದ್ದು ಹುಣಸೆ ಹಣ್ಣು. ಸೊ ಫ್ರೆಶ್ಶು ಹುಣಸೆ ಹಣ್ಣಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಕಪ್ಪಾಗಿರೋದಿಲ್ಲ. ಸೊ ಆ ಹುಣಸೆ ಹಣ್ಣನ್ನು ಹಾಕಿ ತುಂಬ ಈಸಿಯಾಗಿ ಮಾಡುವಂಥ ಚಿತ್ರಾನ್ನ ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿನೇ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಆ ಸೀಸನಲ್ಲಿ ಮಾಡ್ತೀವಲ್ವ, ಸೊ ಆ ರುಚಿನೇ ಒಂದು ಜಾಸ್ತಿ ಅಂತ ಹೇಳ್ಬೋದು. ನಾನಿಲ್ಲಿ ಮಾಮೂಲಾಗಿ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸುಮಾರು ಒಂದು 5ರಿಂದ 6 ಈರುಳ್ಳಿಯನ್ನು ಸ್ಲೈಸಾಗಿ ಹಚ್ಕೊಂಡಿದ್ದೀನಿ. ಈ ಥರ ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ, ಫೈನ್ ಚಾಪ್ ಮಾಡಿಲ್ಲ. ಈ ರೀತಿ ಈರುಳ್ಳಿಯನ್ನು ಹಚ್ಚಾಕಿ ಮಾಡಿರುವಂಥ ಚಿತ್ರಾನ್ನ ತುಂಬ ಚೆನ್ನಾಗಿರತ್ತೆ. ಅಮ್ಮ ಮಾಡೋ ಚಿತ್ರಾನ್ನ ಥರ ಫೀಲ್ ಆಗುತ್ತೆ. ನಾವು ಅದೇ ಫೈನ್ ಚಾಪ್ ಮಾಡಿ ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಆದರೂ ಅಷ್ಟು ಚಿತ್ರಾನ್ನದ್ದು ಫೀಲ್ ಅನಿಸೋದಿಲ್ಲ. ಸೊ ಅದು ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ಇಲ್ಲಿ ಹಸಿಮೆಣಸಿನ್ಕಾಯಿ, ಜೀರಿಗೆನ ನಾನು ಸ್ವಲ್ಪ ಮಿಕ್ಸಿನಲ್ಲಿ ತರಿ ತರಿಯಾಗಿ ಪೇಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದ್ರ ಜೊತೆನೇ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಸೊ ಈರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕೋದು ಬೇಡ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕದು ಈರುಳ್ಳಿ, ಆವಾಗಲೇ ಅದ್ರದ್ದು ರುಚಿ ಜಾಸ್ತಿ ಆಗೋದು. ಸೊ ಅದೇ ರೀತಿಯಾಗಿ ನಾನಿಲ್ಲಿ ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ನಾನು ಉಪ್ಪನ್ನು ಹಾಕಿದ್ದೀನಿ. ನಾನು ಇದನ್ನೆಲ್ಲ ಮಾಡೋದಕ್ಕೆ ಶುರು ಮಾಡೋಕ್ಕೂ ಮುಂಚೆ ನಾನು ಹುಣಸೆ ಹಣ್ಣನ್ನು ಬಿಸಿ ನೀರಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡೋಣ. ಇವಾಗ ನೆನೆಸಿಟ್ಟಿರುವಂಥ ಹುಣಸೆಹಣ್ಣಲ್ಲಿ ಆ ತಿರುಳನ್ನೆಲ್ಲ ತೆಗೆದುಬಿಡೋಣ. ಆದರೂ ಇನ್ನು ಸ್ವಲ್ಪ ಇರುತ್ತೆ. ಈ ರೀತಿಯಾಗಿ ಕೈ ಮೇಲೆ ಬಿಟ್ಕೊಂಡು ಈ ಥರ ಇನ್ನು ಸ್ವಲ್ಪ ಉಳಿದಿರೋ ಅಂತ ನೋಡಿ, ಅಲ್ಲೊಂದು ಇಲ್ಲೊಂದು ಇರುತ್ತೆ, ಅದನ್ನೆಲ್ಲ ತೆಗೆದುಬಿಡ್ತಾ ಇದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರ್ ನೋಡ್ಬೋದು ಹುಣಸೆ ಹಣ್ಣಿಂದು ಎಷ್ಟು ಚೆನ್ನಾಗಿದೆ ಅಂತ. ಹೊಸ ಹುಣಸೆಹಣ್ಣಾದರೆ ಈ ರೀತಿ ಇರುತ್ತೆ, ಸ್ವಲ್ಪ ಅದು ಹಳೇದಾಗ್ತಾ ಆಗ್ತಾ ಕಪ್ಪು ಬಂದ್ಬಿಡತ್ತೆ. ನಮಗೆ ಇದೇ ರೀತಿ ಹುಣಸೆಹಣ್ಣು ಇರಬೇಕು ಅಂತ ಹೇಳಿದ್ರೆ ಫ್ರಿಡ್ಜ್ನಲ್ಲಿಟ್ಟರೆ ವರ್ಷ ತನಕ ಕೂಡ ಇದೇ ರೀತಿಯೇ ಇರುತ್ತೆ ಹುಣಸೆಹಣ್ಣು. ಸೊ ಜಾಸ್ತಿ ಅದು ತೂಕ ಬರುತ್ತೆ ಮತ್ತು ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಅಂತ ಹುಣಸೆ ಹಣ್ಣನ್ನು ಫ್ರಿಡ್ಜ್ನಲ್ಲಿ ಇಡೋಕ್ಕೆ ಹೋಗೋದಿಲ್ಲ. ಕಪ್ಪಾದರೆ ಏನು ತೊಂದರೆ ಇಲ್ಲ, ಪುಳಿಯೋಗರೆಗೆ ಮತ್ತು ಬೇರೆದಕ್ಕೆ ಎಲ್ಲ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ನಾನೇನೋ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗೋದಿಲ್ಲ.
ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದೇ ರೀತಿಯಾಗಿ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಚಿತ್ರಾನ್ನಕ್ಕೆ ಹಸಿ ಕಾಯಿ ತುರಿ ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕಂದವರು ನೀವು ಇಲ್ಲಿ ಕಡಲೆ ಬೀಜ ಕೂಡ ಫ್ರೈ ಮಾಡಿ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಯಾಕೋ ಅಷ್ಟು ಇಷ್ಟಪಡಲಿಲ್ಲ, ಮಗನಿಗೊಬ್ನಿಗಿಷ್ಟ, ಮಗ ಇರಲಿಲ್ಲ, ಊರಿಗೆ ಹೋಗಿದ್ದ ಅಂತ ಹೇಳ್ಬಿಟ್ಟು ನಾನು ಕಡಲೆ ಬೀಜ ಹಾಕಲಿಲ್ಲ. ಇಲ್ಲಿ ಅನ್ನನ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊಬೇಕಾಗತ್ತೆ. ಗಟ್ಟಿಯಾಗಿ ಸ್ವಲ್ಪ ಮೆತ್ತವಾಗಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ಬಿಡಿ ಬಿಡಿಯಾಗಿ ಇರಬೇಕು, ಅನ್ನ ಚೆನ್ನಾಗಿ ಬೆಂದಿರಬೇಕು, ಉಡಿ ಉಡಿಯಾಗಿ ಅಂತ ಹೇಳ್ತೀವಲ್ವ, ಆ ರೀತಿ ಇರಬೇಕು ಚಿತ್ರಾನ್ನಕ್ಕೆ ಅಥವಾ ಪುಳಿಯೋಗರೆಗೆ ಎರಡಕ್ಕೂ ಕೂಡ ಅಷ್ಟೇ. ಬಿಡಿ ಬಿಡಿಯಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಬಿಡಿ ಬಿಡಿಯಾಗಿ ಅನ್ನ ಬೇಕು ಅಂತ ಹೇಳಿದ್ರೆ ಅನ್ನ ಮಾಡಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಹಾಕಿ ಮಾಡೋದ್ರಿಂದ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ. ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ರುಚಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಾವಿನಕಾಯ್ದು ತಿಂದೇ ಇರ್ತೀವಿ. ಸೊ ಇವಾಗ ಹುಣಸೆಹಣ್ಣು ಕೂಡ ಸೀಸನ್ ಇರೋದ್ರಿಂದ ಹುಣಸೆ ಕಾಯ್ದು ಕೂಡ ತುಂಬ ಚೆನ್ನಾಗಿರುತ್ತೆ. ಹುಣಸೆ ಕಾಯಿನಲ್ಲೂ ಕೂಡ ಮಾಡ್ಬೋದು. ನನ್ನ ಚಾನಲಲ್ಲಿ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ನೋಡ್ಬೋದು ಸ್ನೇಹಿತರೆ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ನಾನು ಇದಕ್ಕೆ ಆಲೂಗೆಡ್ಡೆ ಬಜ್ಜಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಆಲೂಗೆಡ್ಡೆ ಬಜ್ಜಿ ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಇವತ್ತಿಂದು ತಿಂಡಿ ಇಷ್ಟ ಆಯಿತು ಸ್ನೇಹಿತರೆ. ಇಷ್ಟು ತಿಂಡಿ ಮಾಡುವಾಗಲೇ ಟೈಮ್ ಆಯಿತು. ನಾನು ಹೇಳ್ದಾಗೆ ಲೇಟಾಗಿ ಸ್ವಲ್ಪ ಜ್ಯೂಸ್ ಕುಡ್ದಿದ್ರಿಂದ ಲೇಟಾಗಿ ತಿಂಡಿ ಮಾಡಿದ್ವಿ. ಆಲೇ ಸುಮಾರು ಒಂದು 10-11 ಗಂಟೆ ಆಗಿತ್ತು. ಸೊ ನಮ್ಮ ಮನೆಯಲ್ಲಿ 8:30 9 ಗಂಟೆಗೆಲ್ಲ ತಿಂಡಿ ತಿಂದುಬಿಡ್ತೀವಿ. ಸ್ಕೂಲ್ ಟೈಮಲ್ಲಿ ರೂಢಿ ಆಗಿಬಿಟ್ಟು ಸೊ ಅದೇ ಟೈಮೇ ಬೇಕು ಅಂತ ಅನಿಸುತ್ತೆ. ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಇವತ್ತು ಮಿಲ್ಕ್ ಶೇಕ್ ಕುಡ್ದಿದ್ರಿಂದ ಸ್ವಲ್ಪ ಓಕೆ ಓಕೆ ಅಂತ ಅನ್ನಿಸ್ತು. ಅದೇ ರೀತಿಯಾಗಿ ಮನೆಯಲ್ಲಿ ಕಡಲೆಕಾಯನ್ನು ತಂದಿದ್ರು, ಅದ್ರ ಮೇಲೆ ಸಖತ್ತು ಮಣ್ಣಿರುತ್ತೆ. ಒಂದು 2ರಿಂದ 3 ಸಲನಾದರೂ ತೊಳಿಬೇಕಾಗತ್ತೆ. ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಅದಕ್ಕೆ ಉಪ್ಪು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಕಡಲೆಕಾಯಿಗೆ. ನಾನಿಲ್ಲಿ 1.5ರಿಂದ 1.75 ಸ್ಪೂನಷ್ಟು ಹಾಕಿ, ನಾವು ನೀರು ಎಷ್ಟು ಹಾಕಬೇಕು ಅಂತ ಹೇಳಿದ್ರೆ ಕಡಲೆಕಾಯಿ ಮುಳುಗೋವಷ್ಟು ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ನಮಗೆ ನೀರು ಕಾಣಬೇಕು, ಅಲ್ಲಿಗೆ ಕರೆಕ್ಟಾಗಿದೆ ನೀರು ಅಂತ. ಇಲ್ಲ ಜಾಸ್ತಿ ಹಾಕಿದ್ರೂ ಆ ಮೇಲೆಲ್ಲ ಬಂದ್ಬಿಡುತ್ತೆ ಅದು ವಿಷಲ್ ಹೊಡಿಬೇಕಾದ್ರೆ. ಕಡಿಮೆ ಹಾಕಿದ್ರೂ ಮೇಲ್ಭಾಗ ಬೆಂದಿರೋದಿಲ್ಲ. ಈ ಥರ ಹಿಂಗೆ ಮಾಡಿ ನೀರನ್ನು ಇಷ್ಟು ಕಡಲೆಕಾಯಿ ಮುಳುಗುವಷ್ಟು ಹಾಕಿದ್ರೆ ಸಾಕಾಗತ್ತೆ. ಹಾಕ್ಬಿಟ್ಟು 2 ವಿಷಲ್ ಹೊಡ್ಸಿದ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೀವು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತ. ಹಾಗೆ ಬೆರಳಲ್ಲೇ ಸ್ಮ್ಯಾಶ್ ಆಗತ್ತೆ ನೋಡಿ. ನೋಡಿ, ತುಂಬ ಚೆನ್ನಾಗಿ ಹದವಾಗಿ ಬೆಂದಿತ್ತು. ಈ ಕಡೆ ಪೂರ್ತಿ ಜಾಸ್ತಿನೂ ಬೆಂದಿರಲಿಲ್ಲ, ಕಡಿಮೆನೂ ಬೆಂದಿರಲಿಲ್ಲ. ಒಂದು ಸೂಪರಾಗಿರೋ ಗ್ರೇವಿ ಜೊತೆ ಬರಲಾ
ರುಚಿಯಾಗಿರೋ ಅಂಥ ಗ್ರೇವಿ ರೆಸಿಪಿ ಇದು. ಚಪಾತಿ, ಇಡ್ಲಿ, ದೋಸೆ, ಪೂರಿ, ರೊಟ್ಟಿಗೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸೈಡ್ ಡಿಶ್ ಆಗಿಯೂ ಕೂಡ ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಅಂಥ ಗ್ರೇವಿ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ.
ಆ ಪ್ಯಾನ್ಗೆ ಸುಮಾರು ಒಂದು 6ರಿಂದ 8 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ರಿಫೈನ್ಡ್ ಆಯಿಲ್. ಎಣ್ಣೆ ಬಿಸಿ ಆಗಲಿ. ಇದ್ರ ಜೊತೆನೇ ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬಿಡುತ್ತೆ ಅಂತ. ಎಣ್ಣೆ ಜೊತೆನೇ ಇದು ಕೂಡ ಬಿಸಿ ಆಗತ್ತೆ. ಇದ್ರ ಜೊತೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ. ನಾವು ಮತ್ತೆ ಅಚ್ಚ ಖಾರದ ಪುಡಿನ ಹಾಕೋದ್ರಿಂದ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಾಕು. ಇವೆಲ್ಲ ಸ್ವಲ್ಪ ಫ್ರೈ ಆಗಲಿ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಇದನ್ನು ಪ್ರಿಪೇರ್ ಮಾಡಬೇಕು. ಇಲ್ಲಿ ಫೈನ್ ಚಾಪ್ ಮಾಡ್ಕೊಂಡಿರುವಂಥ 2 ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಾನೀಗ ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು ಒಂದು 6ರಿಂದ 7 ಜನ ಸಫಿಷಿಯೆಂಟಾಗಿ ತಿನ್ಬೋದು. ಒಂದು ಮೀಡಿಯಮ್ ಸೈಜಿಂದು ಹೂಕೋಸನ್ನು ತೊಗೊಂಡಿದ್ದೀನಿ. ಬಟಾಣಿ ಹೂಕೋಸ್ ಕರಿ ಸ್ನೇಹಿತರೆ, ನೀವು ಇದನ್ನು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ, ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ಇಲ್ಲಿ ಒಂದು ಬೌಲಷ್ಟು ಸುಮಾರು ಒಂದು 100 ಗ್ರಾಮಷ್ಟು ಅಂತ ಹೇಳ್ಬೋದು. ಒಂದು ಬೌಲ್ ಅಂದರೆ ಒಂದು 100 ಗ್ರಾಮ್ ಬರುತ್ತೆ. ಅಷ್ಟು ಹಸಿ ಬಟಾಣಿಯನ್ನು ಹಾಕೋತಾ ಇದ್ದೀನಿ. ನಾನಿದು ಸಪ್ರೇಟಾಗಿ ಏನು ಕೂಡ ಬೇಯಿಸ್ಕೊಂಡಿಲ್ಲ. ಇದ್ರ ಜೊತೆ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂಥ ಬಿಸಿ ನೀರಲ್ಲಿ ಒಂದು 2 ನಿಮಿಷ ಹಾಕ್ಬಿಟ್ಟು ತಕ್ಕೊಂಡಿದ್ದೀನಿ. ಹೂಕೋಸನ್ನು ಹಾಕೋತಾ ಇದ್ದೀನಿ. ಆದಷ್ಟು ಈ ಥರ ಸಣ್ಣ ಸಣ್ಣ ಹೂಗಳನ್ನಾಗಿ ಬಿಡಿಸ್ಕೊಳ್ಳಿ. ಇವಾಗ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆ ಈರುಳ್ಳಿ, ಬಟಾಣಿ, ಹೂಕೋಸು ಎಲ್ಲ ಪ್ರತಿಯೊಂದು ಹೊಂದ್ಕೋಬೇಕು. ಸುಮಾರು ಒಂದು 5 ನಿಮಿಷನಾದರೂ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ತುಂಬ ರುಚಿಯಾಗಿ ಆಗತ್ತೆ. ಈ ಸೀಸನಲ್ಲಂತೂ ಇದು ಹೂಕೋಸು ಕಡಿಮೆ ರೇಟ್ ಇರುತ್ತೆ ಮತ್ತು ಬಟಾಣಿ ಕೂಡ ತುಂಬ ಹೇರಳವಾಗಿ ಸಿಗ್ತಾ ಇರುತ್ತೆ. ಇದ್ರ ಜೊತೆ ನಾನು 2 ಹುಳಿ ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಸೈಜಿಂದೇ ಹಾಕ್ಕೊಂಡಿದ್ದೀನಿ. ನೀವು ಜಾಮೂನ್ ಟೊಮೆಟೊ ಬೇಕಾದರೂ ಹಾಕ್ಕೊಳ್ಬೋದು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೂಕೋಸು ಮತ್ತು ಬಟಾಣಿ ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆನೇ ನಾನು ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಈ ಟೈಮ್ನಲ್ಲಿ ಆ್ಯಡ್ ಮಾಡೋದ್ರಿಂದ ಬೇಗ ಫ್ರೈ ಆಗತ್ತೆ. ಅದರಲ್ಲಿ ಇರೋವಂಥ ಹೂಕೋಸು ಆಗ್ಬೋದು, ಬಟಾಣಿ ಆಗ್ಬೋದು, ಉಪ್ಪನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಈರುಳ್ಳಿ, ಟೊಮೆಟೊ ಹಾಕಿರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಉಪ್ಪೆಲ್ಲ ಮಿಕ್ಸ್ ಮಾಡಿದ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಒಂದು 5 ನಿಮಿಷ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು, ಶ್ರಿಂಕ್ ಆಗಿದೆ, ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತಾ ಇದೆ. ಮತ್ತೆ ಮಿಕ್ಸ್ ಮಾಡೋಣ ಚೆನ್ನಾಗಿ. ಇದೇನು ತಳ ಹಿಡಿಯೋದಿಲ್ಲ, ನಾನ್ ಸ್ಟಿಕ್ ತೊಗೊಂಡಿರೋದ್ರಿಂದ ತಳ ಹಿಡಿಯೋದಿಲ್ಲ.
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಸುಮಾರು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮುಂಚೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ರೆ ತಳ ಹಿಡಿಯತ್ತೆ. ಸೊ ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಶ್ರಿಂಕ್ ಆಗಿದೆ ಅಂತ. ಸೊ ಇದನ್ನೆಲ್ಲ ಇನ್ನೊಂದು ರೌಂಡು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಡ್ರೈ ಮಸಾಲಗಳು ಬೇಕಾಗತ್ತೆ. ಬನ್ನಿ ಏನೇನು ಬೇಕು ಎಲ್ಲ ನೋಡೋಣ. ನಾನಿಲ್ಲಿ ಸುಮಾರು 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಬೇರೆ ಹಾಕಿದ್ದೀವಿ, ಸೊ ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಇದಕ್ಕೆ ಮಸಾಲೆ ಜಾಸ್ತಿ ಬೇಕಾಗೋದಿಲ್ಲ. ಸ್ವಲ್ಪ ಅರಿಶಿಣ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ ಸಾಕು. ಇದನ್ನೆಲ್ಲ ಹೀಗೇನೆ ಡ್ರೈ ಮಿಕ್ಸ್ ಮಾಡೋಣ. ಆ ಹೂಕೋಸಿಗೆ ಬಟಾಣಿಗೆಲ್ಲ ಚೆನ್ನಾಗಿ ಖಾರ ಎಲ್ಲ ಹತ್ಕೊಂಡ್ಲಿ ಅಂತ. ನೋಡಿ, ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ, ಎಲ್ಲ ಮಿಕ್ಸ್ ಚೆನ್ನಾಗಾಗಿದೆ, ಈವನ್ ಆಗಿ ಮಿಕ್ಸ್ ಆಗಿದೆ. ಸೊ ಒಂದೆರಡು ನಿಮಿಷ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಗ್ರೇವಿ ಅಂತ ಹೇಳಿದ್ರೆ ತುಂಬ ತೆಳುವಾಗಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಬಟಾಣಿ ಹೂಕೋಸ್ ಗ್ರೇವಿ ರೆಡಿ ಆಗಿಬಿಡುತ್ತೆ. ನೀವು ಕುಕ್ಕರಲ್ಲಿ ಬೇಕಾದರೂ ಮಾಡ್ಬೋದು, ಬಟ್ ಈ ಥರ ಓಪನ್ ಆಗಿ ಮಾಡಿರ್ತೀವಲ್ಲ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ತುಂಬ ಜಾಸ್ತಿ ಕುಕ್ ಆಗೋದ್ರಿಂದ ಈ ಥರ ಟೇಸ್ಟು ಬರೋದಿಲ್ಲ ಸ್ನೇಹಿತರೆ. ಬಟ್ ಟೈಮ್ ಸೇವಿಂಗ್ ಅಂತ ಹೇಳಿದ್ರೆ ನೀವೇನಾದರೂ ನೀವು ಕುಕ್ಕರಲ್ಲಿ ಮಾಡ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಗ್ರೇವಿ ರೆಡಿ ಆಗಿದೆ. ನಿಮ್ಗೆ ಇನ್ನು ಸ್ವಲ್ಪ ಗ್ರೇವಿ ಏನಾದರೂ ಬೇಕು ಅಂತ ಹೇಳಿದ್ರೆ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಸೊ ಕೊನೆಯಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ.
ನಾವು ಲಾಸ್ಟ್ ಮೂಮೆಂಟಿಗೆ ಬಂದಿದ್ದೀವಿ. ಸೊ ಸೂಪರ್ ಆಗಿರುವಂಥ ಹೂಕೋಸು ಮತ್ತು ಬಟಾಣಿ ಕರಿ ರೆಡಿ ಆಗಿದೆ ಸ್ನೇಹಿತರೆ. ಈ ರೀತಿ ನೀವು ಯಾವತ್ತೂ ಟ್ರೈ ಮಾಡಿರಲ್ಲ, ಬಟ್ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ, ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ಮಿಸ್ ಮಾಡದೆ ಶೇರ್ ಮಾಡಿ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಸೂಪರ್ ಡೂಪರ್ ಆಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಜನ ಜಾಸ್ತಿ ಕಡಿಮೆ ಇದ್ದಾರೆ ಅಂತ ಹೇಳಿದ್ರೆ ಕ್ವಾಂಟಿಟಿನೂ ಅಷ್ಟೇ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರಾ, ಮಿಸ್ ಮಾಡದೆ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ ರೊಟ್ಟಿಗಂತೂ ಸಕ್ಕತ್ತಾಗಿರುತ್ತೆ. ದೋಸೆಗಿಂತ ಚಪಾತಿ ಮತ್ತು ರೊಟ್ಟಿ ಪೂರಿಗಂತೂ ಸೂಪರಾಗಿರುತ್ತೆ. ಸೊ ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.